ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Ramymanjunath. ಏನಪ್ಪ ಇವತ್ತಿನ ಟಾಪಿಕ್ ಅಂತಂದರೆ, ಹೌದು, ತುಂಬ ಜನ thumbnailನ ಕ್ರಿಯೇಟ್ ಮಾಡೋಕ್ಕೆ ತುಂಬ ಒದ್ದಾಡ್ತಾ ಇರ್ತಾರೆ. ಬಿಫೋರ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ thumbnail ಹೇಗಪ್ಪ ಕ್ರಿಯೇಟ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೆ. ಗೊತ್ತೇ ಆಗ್ತಿರ್ಲಿಲ್ಲ thumbnail create ಮಾಡೋಕ್ಕೆ. ಆ ಫೋಟೋ ಎಡಿಟ್ ಮಾಡಿ ಅದ್ರ ಮೇಲೆ ಟೆಕ್ಸ್ಟ್ ಕೊಟ್ಟು ತುಂಬ ಹಿಂಸೆಯಿಂದ ಅದೊಂದು thumbnailನ ಕ್ರಿಯೇಟ್ ಮಾಡೋಷ್ಟ್ರಿಗೆ ತುಂಬ ತಲೆ ಕೆಟ್ಟೋಗ್ತಾ ಇತ್ತು. ಮತ್ತು ನಾನು ವೀಡಿಯೋ ಮಾಡಿದ ತಕ್ಷಣ ಫಸ್ಟ್ ಏನು ಮಾಡ್ತಿದ್ದೆ ಅಂದರೆ, ಒಂದು ಇಮೇಜ್ನ ತಗೊಬಿಟ್ಟು ಅದ್ರ ಮೇಲೆ thumbnail create ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೆ, ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ವೀಡಿಯೋ ಕಂಪ್ಲೀಟ್ ಆದಮೇಲೆ ನಾನು ಆ ಫೋಟೋನ ಅಪ್ಲೋಡ್ ಮಾಡ್ತಾ ಇದ್ದಿದ್ದು ಎಡಿಟ್ ಮಾಡಿ ನೆಕ್ಸ್ಟ್ ಅದ್ರ ಜೊತೆಗೆ. ಸೊ ಎಷ್ಟೊಂದು ಜನಕ್ಕೆ thumbnail ಹೇಗಪ್ಪ ಕ್ರಿಯೇಟ್ ಮಾಡೋದು ಅನ್ನೋದು ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಮತ್ತು ಇವಾಗೆಲ್ಲ ತುಂಬ ಈಸಿ ಟೆಕ್ನಿಕ್ಸಲ್ಲಿ thumbnailನ ಕ್ರಿಯೇಟ್ ಮಾಡ್ಬೋದು. ಮತ್ತು ತುಂಬ ಅಟ್ರಾಕ್ಟಿವ್ ಆಗಿ ಇರಬೇಕು. ಯೂಟ್ಯೂಬ್ ಏನೋ ಒಂಥರ ಯೂಟ್ಯೂಬ್ ಸಮುದ್ರ ಇದ್ದಾಗೆ ಫಸ್ಟು ನಮ್ಮ ವೀಡಿಯೋಸ್ ಅಟ್ರ್ಯಾಕ್ಟ್ ಆಗೋದೇ ನಮ್ಮ thumbnailಇಂದ. ಸೊ ಹಾಗಾಗಿ ನಾವು thumbnailನ ಫಸ್ಟು ಕರೆಕ್ಟಾಗಿ ಕೊಡೋಕ್ಕೆ ಟ್ರೈ ಮಾಡಬೇಕು. ಹೇಗೆ thumbnailನ ನಾವು ಒಳ್ಳೆ ರೀತಿಲಿ ಕ್ರಿಯೇಟ್ ಮಾಡೋದು ಅನ್ನೋದು ಎಲ್ಲರಿಗೂ ಕನ್ಫ್ಯೂಷನ್ಸ್ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ thumbnailನ ಹೇಗೆ ಕ್ರಿಯೇಟ್ ಮಾಡೋದು ಮತ್ತು ಅಟ್ರಾಕ್ಟಿವ್ ಆಗಿರಬೇಕು. ಯಾರಾದರೂ ಇವಾಗ ನಮ್ಮ ಪ್ರೊಫೈಲ್ ಅಥವಾ ಒಂದು ಯೂಟ್ಯೂಬ್ ಪೇಜಲ್ಲಿ ನಮ್ಮ ವೀಡಿಯೋಸ್ ಬರ್ತಾ ಇದೆ ಅಂತಂದರೆ ಅಟ್ಲೀಸ್ಟ್ ಕ್ಲಿಕ್ ಮಾಡಬೇಕಂತ ಏನಾದರೂ ಅನ್ನಿಸ್ಬೇಕು. ಸೊ ಆಗ ಅನ್ನಿಸ್ಬೇಕು ಅಂತಂದರೆ ಏನು ಮಾಡಬೇಕಂದ್ರೆ, ಫಸ್ಟು ನಮ್ಮ thumbnail attractive ಆಗಿರಬೇಕು. ಓ, ನೋಡ್ಬೋದಪ್ಪ ಈ ವಿಡಿಯೋನ, ಏನಿದೆ ಇದರಲ್ಲಿ, ಸರ್ಪ್ರೈಸ್ ಏನಾದರೂ ಇದೆಯಾ, ಇನ್ಫಾರ್ಮೇಷನ್ಸ್ ಏನಾದರೂ ಇದೆಯಾ ಅನ್ನೋದು ತಿಳ್ಕೊಳ್ಳೋಂಥ ಕುತೂಹಲ ಇರಬೇಕು. ಆ ಥರ thumbnailನ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೂ ಗೊತ್ತಾಗುತ್ತೆ thumbnailನ ಹೇಗಪ್ಪ ಕ್ರಿಯೇಟ್ ಮಾಡೋದು ಅಂತ ಅಂದ್ಬಿಟ್ಟು. ಇವಾಗಂತೂ ತುಂಬ ಈಸಿ ಮೆಥಡ್ಸ್ ಎಲ್ಲ ಬಂದ್ಬಿಟ್ಟಿದೆ thumbnailನ ಕ್ರಿಯೇಟ್ ಮಾಡೋಕ್ಕೆ ಅಂತ ಹೇಳ್ತಾ, ವಿಡಿಯೋನ ಕಂಪ್ಲೀಟ್ ನೋಡಿ, ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಅರ್ಥ ಆಗಲ್ಲ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿದರೆ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಬಿಫೋರ್ ಎಲ್ಲ thumbnailಗಂತಲೇ ಕೆಲವೊಂದು ಆ್ಯಪ್ಗಳಿದ್ವು, ಅವನ್ನ ಪ್ಲೇಸ್ಟೋರಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ನಮ್ಮ ಇಮೇಜ್ ಹಾಕಿ ಅದ್ರ ಮೇಲೆ ನಾವೇ ರೈಟಿಂಗಲ್ಲಿ ಕೊಟ್ಟು ಅದಕ್ಕೆ ಕಲರ್ಸ್ ಎಲ್ಲ ಹಾಕಿ ರೈಟಿಂಗ್ಗೆ ಎಡಿಟ್ ಮಾಡಿ ನಾವು thumbnailನ ಕ್ರಿಯೇಟ್ ಮಾಡ್ಕೋಬೇಕಾಗಿತ್ತು. ಖಂಡಿತವಾಗ್ಲೂ ಈಗ ಆ ಥರ ಎಲ್ಲ ರಿಸ್ಕ್ ತಗೊಳ್ಳೋದೇ ಬೇಕಾಗಿಲ್ಲ. ಎಲ್ಲರ ಹತ್ರನೂ ChatGPT ಇದ್ದೇ ಇರುತ್ತೆ. ChatGPT ಯಾರಿಗೆ ಗೊತ್ತಿರಲ್ಲ ಹೇಳಿ, ಒಳ್ಳೆ thumbnailನ ಕ್ರಿಯೇಟ್ ಮಾಡಿಕೊಡುತ್ತೆ. ನಮಗೆ ಕಂಟೆಂಟ್ಸ್ ಇಲ್ಲ ಅಂತಂದರೆ ನಿಜವಾಗ್ಲೂ ಕಂಟೆಂಟ್ ಅದರಲ್ಲೇ ತೊಗೋಬೋದು ರೀ. ನೆಕ್ಸ್ಟ್ 30 ಡೇಸ್ಗೆ ನಾವು ಒಂದು ಇನ್ಸ್ಟಾಗ್ರಾಮ್ ಕಂಟೆಂಟ್ ಆಗಿರ್ಬೋದು, ಯೂಟ್ಯೂಬ್ ಕಂಟೆಂಟ್ ಆಗಿರ್ಬೋದು, ಏನು ಕೇಳ್ತೀವೋ ಅದನ್ನು ರೆಡಿ ಮಾಡಿ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಏನಂತ ಅಂದರೆ ಮನುಷ್ಯನ ಮೆದುಳಿಗೆ ಕೆಲಸ ಕಡಿಮೆ ಆಗ್ತಾ ಇದೆ. ChatGPT ಬಂದು ಎಲ್ಲನೂ ನಾವು ಅದನ್ನೇ ಕೇಳೋ ಥರ ಆಗಿದೆ ಅಂತಲೇ ಹೇಳ್ತೀವಿ. ಸೊ ವೀಡಿಯೋಸ್ ಮಾಡೋರಿಗೆ ಒಂದು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀನಿ. ಏನು ಗೊತ್ತಾ, ಅವರ ಇವರ ವೀಡಿಯೋನ ನೋಡಿ ಕಾಪಿ ಮಾಡೋದಕ್ಕಿಂತ ನಮ್ಮ ಯಾವುದು ನಮಗೆ ಇಂಟ್ರೆಸ್ಟ್ ಇದೆ, ಯಾವುದ್ರಲ್ಲಿ ನಾವು ಎಕ್ಸ್ಪರ್ಟ್ಸ್ ಇದ್ದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ವೀಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ವೀಡಿಯೋಸ್ಗಳು ರನ್ ಆಗ್ತವೆ. ನ್ಯಾಚುರಲ್ ಆಗಿರಬೇಕು ವೀಡಿಯೋ, ಯಾವುದೋ ಕಾಪಿ ಮಾಡಿ ತಗೊಬಂದು ಹಾಕಿದ್ರೆ ಕಾಪಿರೈಟ್ ಕೂಡ ಆಗುತ್ತೆ, ಅದಂತೂ ಗೊತ್ತಿರಲೇಬೇಕಾದಂಥ ವಿಷಯ. ಬೇರೆ ಯಾರ್ದೋ ವೀಡಿಯೋನ ಕಾಪಿ ಮಾಡಿ ನಮ್ಮ ವೀಡಿಯೋದಲ್ಲಿ ಹಾಕೊಂಡ್ರೆ ಅಥವಾ ಬೇರೆ ಯಾರ್ದೋ ಟಾಪಿಕ್ನ ತಂದು ನಮ್ಮ ವೀಡಿಯೋದಲ್ಲಿ ಹಾಕೊಂಡ್ರೆ ಖಂಡಿತವಾಗ್ಲೂ ಕಾಪಿರೈಟ್ ಆಗೋದಂತೂ ಗ್ಯಾರಂಟಿ. ಕಾಪಿರೈಟ್ ಆಗುತ್ತೆ ಅಂತ ಏನಾಗುತ್ತೆ ಅಂತಂದರೆ, ಸ್ಟಾರ್ಟಿಂಗ್ ಒಂದು 2-3 ವೀಡಿಯೋಸಿಗೆ ಏನೂ ಆಗಲ್ಲ. ಆ ಥರ ಇನ್ ಕೇಸ್ ಏನಾದರೂ ಕಾಪಿರೈಟ್ ಆಯಿತು ಅಂತಂದರೆ ಚಾನಲ್ ಮಾನಿಟೈಸೇಷನ್ ಆಗಲ್ಲ.
ಬ್ಲಾಕ್ ಆಗುತ್ತೆ. ಆ ವೀಡಿಯೋಸು ನಮ್ಮನ್ನು ಬಿಟ್ಟು ಬೇರೆ ಯಾರಿಗೂ, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಫಾಲೋವರ್ಸ್ ಆಗಿರ್ಬೋದು, ಯಾರಿಗೂ ಶೋ ಆಗಲ್ಲ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನೆಂದರೆ, ನಿಮ್ಮ ಓನ್ ಕಂಟೆಂಟ್ನ ಕೊಡೋಕ್ಕೆ ಸ್ವಲ್ಪ ಸ್ಟಾರ್ಟ್ ಮಾಡಿ, ನ್ಯಾಚುರಲಾಗಿ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆನೇ ವೀಡಿಯೋ ಮಾಡಿ, ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆನೇ ವೀಡಿಯೋ ಮಾಡಿ ಅಂತ ಹೇಳ್ತಾ, ನಾನು ಅಷ್ಟೇ, ನಾನು ಇದ್ರ ಬಗ್ಗೆ ಟಾಪಿಕ್ ಕೊಡಬೇಕು ಅಂತಂದರೆ ಅದನ್ನು ಒಂದು ಲಿಸ್ಟ್ ಮಾಡಿಕೊಂಡು ಪ್ರಿಪೇರ್ ಆಗಿ ಆಮೇಲೆ ನಿಮ್ಮ ಮುಂದೆ ಬಂದು ಟಾಪಿಕ್ ಕೊಡೋದು. ಸೊ ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಒಂದು ಸಾಂಗ್ ಹಾಕಿದಾಗ ಯೂಟ್ಯೂಬಲ್ಲಿ ಅದು ಒಂದು ಪ್ರಾಬ್ಲಮ್ ಇದೆ ನೋಡಿ, ಸಾಂಗ್ ಹಾಕಿದಾಗ ಕಾಪಿರೈಟ್ ಆಗೋಂಥ ಚಾನ್ಸಸ್ಸು ಇರುತ್ತೆ. ಸೊ ಅದನ್ನು ಕೂಡ ಸಾಂಗ್ನ ಯೂಟ್ಯೂಬ್ ಪೇಜಲ್ಲೇ ಹೋಗ್ಬಿಟ್ಟು ಅಲ್ಲೇ ಹೋಗಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಒಂದೊಂದ್ಸರಿ ನಾವು ಬ್ಯಾಕ್ಗ್ರೌಂಡ್ ವೀಡಿಯೋ ಇರುತ್ತೆ ನೋಡಿ, ಈಗ ಒಂದು ವೀಡಿಯೋ ಮಾಡಿರ್ತೀವಿ, ಒಂದು ಸಾಂಗು ಡ್ಯಾನ್ಸು ಎಂಜಾಯ್ ಮಾಡ್ತಿರ್ತೀವಿ ಅಂದ್ಕೊಳ್ಳಿ, ಆ ಸಾಂಗ್ನ ನಾವು ಪ್ಲೇ ಮಾಡಿಕೊಂಡು ವೀಡಿಯೋಸು ಏನೋ ಮಾಡ್ತಿರ್ತೀವಿ, ಅದನ್ನು ತಂದು ಯೂಟ್ಯೂಬಲ್ಲಿ ಹಾಕ್ದು ಅಂತ ಅಂದ್ಕೊಳ್ಳಿ, ಒಂದೆರಡು ದಿನ ಓಡುತ್ತೆ ವೀಡಿಯೋ, ಒಂದು ಆಫ್ಟರ್ 2 ಡೇಸ್ ಆದಮೇಲೆ ಕಾಪಿರೈಟ್ ಆಗೋಗುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ನಾವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದಕ್ಕೆ ಪರ್ಮಿಷನ್ ಇರಲ್ಲ ನಮಗೆ, ಆ ಥರ ಹಾಕಬಾರ್ದು ಅಂತ ಹೇಳ್ತಾ ಇವತ್ತು ನಾನು ಹೇಗಪ್ಪ ಒಂದು ಅಟ್ರಾಕ್ಟಿವ್ ಆಗಿ ಕ್ರಿಯೇಟಿವ್ ಆಗಿ thumbnailನ ಕ್ರಿಯೇಟ್ ಮಾಡ್ಕೋಬೋದು ನಾವು. ಎಲ್ಲ ಯೂಟ್ಯೂಬರ್ಸ್ ಇವಾಗ ಏನಪ್ಪ ಅಂತಂದರೆ AI ಇದೆ, ChatGPT ಇದೆ, ಈ ಥರ AIಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಾಗಿ ಅಟ್ರಾಕ್ಟಿವ್ ಆಗಿರೋ ಅಂಥ thumbnailನ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ನಾನು ಕೂಡ ನಿಮಗೆ ಅದೇ ಥರನೇ AIಲಿ ಯೂಸ್ ಮಾಡಿಕೊಂಡು ಅಥವಾ ChatGPTನ ಯೂಸ್ ಮಾಡಿಕೊಂಡು ಹೇಗೆ thumbnailನ ಕ್ರಿಯೇಟ್ ಮಾಡ್ಬೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನಗೆ ಅನಿಸುತ್ತೆ ಒಂದೊಂದ್ಸರಿ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಕೊಡಬೇಕು ಅಂತ ಅನ್ನಿಸ್ದಾಗ್ಲೇ ಒಂದೊಂದ್ಸರಿ ನನ್ನ ವೀಡಿಯೋಸ್ಗೆ ವ್ಯೂಸೇ ಬಂದಿರಲ್ಲ, ಬೇಜಾರಾಗುತ್ತೆ. ಆದರೂ ಅನ್ಕೊತೀನಿ ಎಷ್ಟು ಸ್ಟ್ರಾಂಗ್ ಆಗಿರಬೇಕು, ಸ್ಟಾರ್ಟಿಂಗ್ ಯಾವುದೋ ವೀಡಿಯೋಸ್ ಬರಲ್ಲ, ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರೆ ವ್ಯೂಸ್ ಬರೋದು ವೀಡಿಯೋಸ್ಗಳಿಗೆ ಅಂತ ಅಂದ್ಬಿಟ್ಟು. ಆದರೂ ಒಂದೊಂದ್ಸರಿ ಏನಪ್ಪ ನಾನು ಮಾಡೋ ವೀಡಿಯೋಗಳಿಗೆ ವ್ಯೂಸೇ ಬರಲ್ಲ ಅಂತ ಸಮ್ಟೈಮ್ಸ್ ಬೇಜಾರಾಗುತ್ತೆ. It's okay, initially ಎಲ್ಲರಿಗೂ ಹಾಗೇನೆ ಅಂತ ಅಂದ್ಬಿಟ್ಟು ನಾನೇ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ನಾನೇ ಅಪ್ಸೆಟ್ ಆಗಬಾರ್ದು. ಆಲ್ಮೋಸ್ಟ್ ಇವಾಗ ಎಲ್ಲರ ಹತ್ರನೂ ChatGPT ಅನ್ನೋದು ಇದ್ದೇ ಇರುತ್ತೆ. ಗೈಸ್, ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈಗ ChatGPTಲಿ ಹೇಗೆ ಅಟ್ರಾಕ್ಟಿವ್ ಆಗಿ ನಾವು thumbnailನ ಕ್ರಿಯೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ChatGPTನ ಓಪನ್ ಮಾಡ್ತಾ ಇದ್ದೀನಿ. ChatGPT open ಮಾಡಿದ್ದಾದಮೇಲೆ ಇಲ್ಲಿ ಪ್ಲಸ್ ಮಾರ್ಕ್ ಇದೆ, ಆ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫೋಟೋಸ್ ಕೇಳುತ್ತೆ. ಅಲ್ಲಿ ಹೋಗಿ ನಮ್ದು ಯಾವುದಾದ್ರೂ ಒಂದು ಫೋಟೋಸ್ ಇದ್ದರೆ, ನಂದಿದು ಬೇರೆ ಫೋನ್ ಆಗಿರೋದ್ರಿಂದ ಈ ಗ್ಯಾಲರಿಲಿ ಯಾವುದೂ ಫೋಟೋಸ್ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಯಾವುದು ಫೋಟೋಸ್ ಕೂಡ ಇಲ್ಲ ನನ್ನ ಹತ್ರ. ಡ್ರೈವಲ್ಲಿ ಹೋಗೋಣ, ಮೈ ಫೋಟೋಸು ಯಾವುದು ಫೋಟೋಸೇ ಇಲ್ಲ ನನ್ನ ಹತ್ರ. ಇದು ಮಂಜು ಫೋನು, ಮಂಜು ಹೊಸ ಫೋನ್ ತಗೊಂಡಾದ್ಮೇಲೆ ಹಳೆ ಫೋನ್ ನಾನೇ ಇಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೆ ಯೂಸ್ ಆಗುತ್ತಲ್ಲ, ಈ ಥರ ವೀಡಿಯೋಸ್ ಮಾಡುವಾಗ ನನಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ನಾನು ಅವ್ರ ಫೋನ್ನ ಇಸ್ಕೊಂಡಿದ್ದೀನಿ. ಒಂದು ಈ ಥರ ಪ್ಲಸ್ ಮಾರ್ಕ್ ಮೇಲೆ ಹೋಗಿ ಇಲ್ಲಿ ಫೋಟೋಸು ಅಥವಾ ಕ್ಯಾಮ್ರಾ ಏನು, ಈಗ ನಾನು ಡೈರೆಕ್ಟಾಗಿ ಕ್ಯಾಮ್ರಾದಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ಈಗ ನೆಕ್ಸ್ಟ್ ಈಗ ನನ್ನ ಈ ಇಮೇಜ್ ಮೇಲೆ ನಿಮಗೆ how to create thumbnail, attractive thumbnail ಅಂತ ಅಂದ್ಬಿಟ್ಟು ಒಂದು ಹೆಡ್ಲೈನ್ ಕೊಟ್ಬಿಟ್ಟು ನಾನು thumbnailನ create ಮಾಡೋಕ್ಕೆ ಹೇಳ್ತೀನಿ ChatGPTಗೆ. ಹೇಗೆ ಮಾಡಿ ಕಳಿಸುತ್ತೆ ಅನ್ನೋದನ್ನ ಕಂಪ್ಲೀಟ್ ವೀಡಿಯೋ ನೀವೇ ನೋಡಬಹುದು. ಸೊ ಗೈಸ್, ನೀವು ಇಲ್ಲೇ ನೋಡ್ತಾ ಇರ್ಬೋದು ಹೇಗೆ ನನಗೆ ChatGPT ಒಂದು ಅಟ್ರಾಕ್ಟಿವ್ ಆಗಿ thumbnailನ create ಮಾಡಿಕೊಟ್ಟಿದೆ ಅಂತ. ಸಖತ್ತಾಗಿದೆ. ನೋಡಿದ ತಕ್ಷಣ ಈ ಥರ ಯಾರಾದರೂ ನಿಮಗೆ thumbnailನ ಕೊಟ್ಟರೆ ನಿಜವಾಗ್ಲೂ ಅಟ್ರಾಕ್ಟಿವ್ ಆಗಿರುತ್ತೆ. ನಿಮ್ಮ ಚಾನಲ್ನ ಓಪನ್ ಮಾಡೇ ಮಾಡ್ತಾರೆ. ಒಂದು ಸರಿ ಟ್ರೈ ಮಾಡಿ. ChatGPTನಲ್ಲಿ ಒಳ್ಳೊಳ್ಳೆ thumbnailಗಳನ್ನ ಕ್ರಿಯೇಟ್ ಮಾಡ್ಬೋದು. ಶಾರ್ಟ್ಸ್ಗಳಿಗೆ ಒಳ್ಳೊಳ್ಳೆ ಐಡಿಯಾಸ್ಗಳನ್ನ ಕೊಡುತ್ತೆ. ನೆಕ್ಸ್ಟ್ 30 ಡೇಸ್ಗೆ ನೀವು ಅದರಲ್ಲೇ ಇನ್ಸ್ಟಾಗ್ರಾಮ್ಗೆ ವೀಡಿಯೋಸ್ ಮಾಡಲಿಕ್ಕೆ ನೆಕ್ಸ್ಟ್ 30 ಡೇಸ್ ಚಾಲೆಂಜ್ ತಗೊಂಡು ಶಾರ್ಟ್ಸ್ನ ಅದರಲ್ಲೇ ನೀವು ಟಾಪಿಕ್ಸು, ಹುಕ್ಸ್ ಆಗಿರ್ಬೋದು, ಎಲ್ಲನೂ ಅದರಲ್ಲೇ ತಗೋಬೋದು. ತುಂಬ ಚೆನ್ನಾಗಿ ChatGPTಯಲ್ಲಿ ನಾವು thumbnailನ ಕ್ರಿಯೇಟ್ ಮಾಡ್ಬೋದು. ಮತ್ತು thumbnail ಯಾಕಪ್ಪ ಹಾಕಬೇಕು ಅಂತಂದರೆ, ಯೂಟ್ಯೂಬಲ್ಲಿ ನಮಗೆ thumbnailಯಿಂದನೇ ನಮ್ಮ ನೋಡೋಂಥ ಫಾಲೋವರ್ಸ್ ಆಗಿರ್ಬೋದು ತುಂಬ ಇಂಪ್ರೆಸ್ ಆಗೋದು. ಯೂಟ್ಯೂಬಲ್ಲಿ thumbnailೇ ಮೇನು. Thumbnail creative ಆಗಿತ್ತು ಅಂತಂದರೆ ಮಾತ್ರ ನಮ್ಮ ವೀಡಿಯೋಸ್ನ ಓಪನ್ ಮಾಡಿ ನೋಡ್ತಾರೆ ನಮ್ಮ ಫಾಲೋವರ್ಸ್ ಅಂತಲೇ ಹೇಳ್ಬೋದು. ಏನೋ ಒಂಥರ ಡಲ್ನೆಸ್ ಇರಬಾರ್ದು ಆ ವೀಡಿಯೋಸಲ್ಲಿ. ಏನೋ thumbnailೇ ಇಲ್ಲದೆ, ಏನೋ ಅಟ್ರಾಕ್ಟಿವ್ ಕ್ಯಾಪ್ಷನ್ಸೇ ಇಲ್ಲದೆ ಹೇಗಪ್ಪ ನಾವು ತಾನೇ ಇವಾಗ ಏನಾದರೂ ಹುಡುಕ್ತಿದ್ದೀವಿ ಅಂದರೆ ಅಟ್ರಾಕ್ಷನ್ ಇರೋಂಥ ವೀಡಿಯೋಸ್ನೇ ಅಲ್ವಾ ನೋಡೋದು ಜಾಸ್ತಿ. thumbnailೇ ಮೇಯ್ನು. Thumbnail ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಿಬಿಡ್ಬೇಕು, ಆ ಥರ ಇರಬೇಕು. ಸೊ ನಾನು ಕಂಪ್ಲೀಟ್ ವೀಡಿಯೋನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ thumbnail create ಮಾಡೋದ್ರ ಬಗ್ಗೆ. ಸಿಂಪಲ್ ಗೈ, ಸಿಂಪಲಾಗಿ ಜಸ್ಟ್ ನೀವು ಎರಡೆರಡು ನಿಮಿಷದಲ್ಲಿ ಯೂಟ್ಯೂಬ್ thumbnailನ ಕ್ರಿಯೇಟ್ ಮಾಡ್ಕೋಬೋದು. ಯೂಟ್ಯೂಬ್ಗೆ ಅಂತ ಅಲ್ಲ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದಕ್ಕಾದ್ರೂ ಸರಿ ನೀವು thumbnail create ಮಾಡಬೇಕು ಅಂದರೆ ನೀವು ಯಾವುದಕ್ಕಾದ್ರೂ ಯೂಟ್ಯೂಬ್ thumbnailನ ಅಥವಾ ಇನ್ಸ್ಟಾಗ್ರಾಮ್ಗೆ ಯಾವುದಕ್ಕಾದ್ರೂ ಒಂದು thumbnail create ಮಾಡಬೇಕು ಅಂತಂದರೆ ಜಸ್ಟ್ 2 ಸೆಕೆಂಡ್ಸಲ್ಲಿ ಕ್ರಿಯೇಟ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.